Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನುಷ್ಯ ಬಂಗಲೆ ಕೊಳ್ಳಬಹುದು, ಕಾರು ಕೊಳ್ಳಬಹುದು, ಆಸ್ತಿ ಗಳಿಸಬಹುದು, ಆದರೆ ಆಯಸ್ಸನ್ನು ಕೊಂಡುಕೊಳ್ಳಲು ಸಾಧ್ಯವೇ ಇಲ್ಲ, ಯಾರಿಗೂ ಸಾಧ್ಯ ಇಲ್ಲ. ಇಂದು ಇದ್ದವರು ನಾಳೆ ಇರುವುದಿಲ್ಲ. ಆರೋಗ್ಯ, ನೆಮ್ಮದಿ, ಪ್ರೀತಿ, ಸ್ನೇಹ ಇವೇ ನಿಜವಾದ ಸಂಪತ್ತು. ಇರುವ ತನಕ ಒಳ್ಳೆಯವರಾಗಿ ಇರೋಣ, ಎಲ್ಲರಿಗೂ ಒಳ್ಳೆಯದನ್ನು ಬಯಸೋಣ. ಗೊತ್ತಾಯ್ತಾ? ಇರೋ ತನಕ ಒಳ್ಳೆಯದನ್ನು ಮಾಡೋಣ, ಒಳ್ಳೆಯದನ್ನು ಬಯಸೋಣ. ಆದರೆ ಕೆಟ್ಟದ್ದನ್ನು ಬಯಸೋದು ಬೇಡ. ಇವತ್ತಿರ್ತೀವೋ ನಾಳೆ ಹೋಗ್ತೀವೋ, ಗೊತ್ತಾಯ್ತಾ? ಎಲ್ಲ ಕೊಂಡ್ಕೋಬೋದು ನಾವು, ಆದರೆ ಆಯುಸ್ಸು ಕೊಂಡ್ಕೊಳ್ಳೋಕ್ಕಾಗತ್ತಾ? ನಿಜವಾಗ್ಲೂ ಕೊಂಡ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಇನ್ನೊಬ್ಬರಿಗೆ ಮೋಸ ಮಾಡೋದನ್ನು ಬೇಡ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಮಂಗಳಸೂತ್ರದ ಬಗ್ಗೆ ತಿಳ್ಕೊಳ್ಳೋಣ. ಮಹತ್ವ ಏನು? ಮಂಗಳಸೂತ್ರದಲ್ಲಿ ಏಕೆ ಕಪ್ಪು ಮಣಿ ಇರುತ್ತದೆ? ವಿವಾಹ ಕಾರ್ಯವು ಸಾಕಷ್ಟು ಸಂಪ್ರದಾಯಗಳನ್ನು ಒಳಗೊಂಡಿರುತ್ತದೆ. ವಿವಾಹದಲ್ಲಿ ಕಾಲುಂಗರ ಧಾರಣೆ ಇರಬಹುದು, ಸಪ್ತಪದಿ ತುಳಿಯಬಹುದು, ಆಗಿರಬಹುದು. ಅದರದ್ದೇ ಆದ ಧಾರ್ಮಿಕ ಮಹತ್ವಗಳನ್ನು ಒಳಗೊಂಡಿದೆ. ಗೊತ್ತಾಯ್ತಾ? ವಿವಾಹದಲ್ಲಿ ಮಂಗಳಸೂತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ವಿವಾಹ ಕಾರ್ಯಗಳಲ್ಲಿ ಯಾವುದೇ ಸಂಪ್ರದಾಯವನ್ನು ಪಾಲಿಸಿದರೂ ಅದು ಮದುವೆ ಎನಿಸಿಕೊಳ್ಳುವುದಿಲ್ಲ. ಹೆಣ್ಣಿನ ಕೊರಳಿಗೆ ತಾಳಿ ಬಿದ್ದಾಗ ಮಾತ್ರ ಅದು ವಿವಾಹವೆಂದು ಎನಿಸಿಕೊಳ್ಳುತ್ತದೆ. ಮಧುವೆನ್ನುವವಳು ವಿವಾಹಿತೆಯಾಗುವುದು ಕೂಡ ಆಕೆಯ ಕೊರಳಿಗೆ ತಾಳಿ ಬಿದ್ದಾಗಲೇ ಎಂದು ಹೇಳಲಾಗುತ್ತದೆ. ಮಂಗಳಸೂತ್ರವು ಚಿನ್ನದಿಂದ ಮಾಡಲ್ಪಟ್ಟಿದ್ದು ಅದರಲ್ಲಿ ಕಪ್ಪು ಮಣಿಗಳಿದ್ದೇ ವಿಶೇಷತೆ. ಕೆಲವೊಂದು ಸಂಪ್ರದಾಯದಲ್ಲಿ ಮೊದಲು ಅರಿಶಿನ ದಾರವನ್ನು ಕಟ್ಟಿ ನಂತರ ಚಿನ್ನದ ಹಾರದಲ್ಲಿ ಕಪ್ಪು ಮಣಿಗಳನ್ನಿಟ್ಟು ಧಾರಣೆ ಮಾಡಿದರೆ, ಇನ್ನೂ ಕೆಲವೊಂದು ಸಂಪ್ರದಾಯಗಳಲ್ಲಿ ನೇರವಾಗಿ ಕಪ್ಪು ಮಣಿಗಳನ್ನು ಪೋಣಿಸಿರುವ ಚಿನ್ನದ ಮಂಗಳಸೂತ್ರವನ್ನೇ ಕಟ್ಟುತ್ತಾರೆ. ಚಿನ್ನವು ಮಹಿಳೆಯರಲ್ಲಿ ಚಿಂತೆಯನ್ನು, ಉದ್ವೇಗವನ್ನು ಮತ್ತು ಒತ್ತಡವನ್ನು ದೂರ ಮಾಡುತ್ತದೆ. ಮಂಗಳಸೂತ್ರದ ಧಾರಣೆಯು ದಾಂಪತ್ಯ ಜೀವನದಲ್ಲಿ ಸಂತೋಷ, ಶಾಂತಿಯನ್ನು ತುಂಬುತ್ತದೆ. ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳೇಕೆ ಇರಬೇಕು? ನಾವು ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳನ್ನು ನೀಡಬಹುದು. ಕೆಲವೊಂದು ಮಹಿಳೆಯರು ಮಂಗಳಸೂತ್ರ ಸಂಪೂರ್ಣವಾಗಿ ಕಪ್ಪು ಮಣಿಗಳಿದ್ದರೆ ಕೂಡಿದ್ದರೆ, ಇನ್ನೂ ಕೆಲವೊಬ್ಬರು ಮಂಗಳಸೂತ್ರದಲ್ಲಿ ಚಿನ್ನದ ಹಾರಕ್ಕೆ ಒಂದೆರಡೇ ಕಪ್ಪು ಮಣಿಗಳನ್ನು ಇಟ್ಟಿರುತ್ತಾರೆ. ಅದೆಷ್ಟೇ ಇರಲಿ, ಕಪ್ಪು ಮಣಿಗಳು ಮಂಗಳಸೂತ್ರದಲ್ಲಿ ಕಡ್ಡಾಯವೆನ್ನುವುದು ಸತ್ಯ. ವಿವಾಹಿತ ಮಹಿಳೆಯರು ಮತ್ತು ಆಕೆಯ ವೈವಾಹಿಕ ಜೀವನವನ್ನು ನರ ದೃಷ್ಟಿಯಿಂದ ರಕ್ಷಣೆಯನ್ನು ಮಾಡುವುದಕ್ಕಾಗಿ ಕಪ್ಪು ಮಣಿಗಳನ್ನು ಬಳಸಲಾಗುತ್ತದೆ. ಮಂಗಳಸೂತ್ರದಲ್ಲಿ ಈ ಕಪ್ಪು ಮಣಿಗಳು ಪತಿ ಮತ್ತು ಪತ್ನಿಯ ದಾಂಪತ್ಯ ಜೀವನ ಏಳೇಳು ಜನ್ಮಗಳವರೆಗೂ ಹಸನಾಗಿ ಉಳಿಯುವಂತೆ ಮಾಡುತ್ತದೆ. ಇದು ಅವರ ಸಂಬಂಧವನ್ನು ದೀರ್ಘಕಾಲವರೆಗೆ ಸುಖವಾಗಿರುವಂತೆ ಮಾಡುತ್ತದೆ. ಮಂಗಳಸೂತ್ರದ ಬಗ್ಗೆ ನಂಬಿಕೆಗಳು. ಹಿಂದೂ ಧರ್ಮದಲ್ಲಿ ವಿವಾಹಿತ ಮಹಿಳೆಯರು ನಾವು ಸುಮಂಗಲಿಯರು ಎಂದು ತೋರಿಸಿಕೊಳ್ಳಲು ವಿಶೇಷವಾದ ಅಲಂಕಾರವನ್ನು ಮಾಡಿಕೊಳ್ಳುತ್ತಾರೆ. ಅವರು ಮಾಡಿಕೊಳ್ಳುವ ಅಲಂಕಾರವನ್ನು ಆಕೆಯ ಪತಿಯು ಆಯಸ್ಸನ್ನು ಹೆಚ್ಚುತ್ತದೆ. ಪತಿಯ ದೀರ್ಘಾಯುಷ್ಯವನ್ನು ಕೋರಿ ಅವರು ಹಣೆಗೆ ಸಿಂಧೂರವನ್ನು ಇಟ್ಟುಕೊಳ್ಳುವುದು ಆಗಿರಬಹುದು, ಮುಡಿಗೆ ಹೂವನ್ನು ಮುಡಿಯುವುದಾಗಿರಬಹುದು, ಕೆನ್ನೆಗೆ ಅರಿಶಿನ, ಕೈತುಂಬ ಬಳೆ, ಕಾಲಿಗೆ ಕಾಲುಂಗುರ, ಹೀಗೆ ಈ ವಸ್ತುಗಳು ಧರಿಸುವ ಮೂಲಕ ಸುಮಂಗಲಿಯರೆಂದು ಗುರುತಿಸಿಕೊಳ್ಳುತ್ತಾರೆ. ಇದರಲ್ಲಿ ತಾಳಿಗೆ ಹೆಚ್ಚಿನ ಸ್ಥಾನ. ಇದು ಆಕೆಯ ಪತಿಯ ದೀರ್ಘಾಯುಷ್ಯದ ಸಂಕೇತವಾಗಿದೆ. ಮಂಗಳಸೂತ್ರವನ್ನು ಕಳೆದುಕೊಳ್ಳುವುದು, ಇದ್ದಕ್ಕಿಂತ ಅದು ತುಂಡಾಗಿ ಬೀಳುವುದು ಶುಭವಲ್ಲವೆನ್ನುವ ನಂಬಿಕೆ ಇದೆ. ಇದು ಆಕೆಯ ಪತಿಗೆ ಎದುರಾಗುವ ಸಂಕಷ್ಟದ ಸೂಚನೆಯಾಗಿರುತ್ತದೆ. ಗೊತ್ತಾಯ್ತಾ? ನಾವು ಸೂಚನೆ ಅಂತ ತಿಳ್ಕೋಬೇಕು. ಬೆಕ್ಕಡ್ಡ ಬಂದರೆ ಏನು ಅನ್ಕೊತೀವೋ, ಯಾರು ಬಂದರೆ ಅಡ್ಡ ಬಂದರೆ ಏನು ಅನ್ಕೊತೀವೋ, ಹಾಗೆ ಇದನ್ನು ಒಂದು ಸೂಚನೆ. ಹಾಕಿಕೊಂಡು ಓಡಾಡುವುದಿಲ್ಲ. ಇದು ವಿವಾಹಿತ ಮಹಿಳೆಯು ಸುಮಂಗಲತೆಯ ಸಂಕೇತವಾಗಿ ಮಂಗಳಸೂತ್ರವು ಸುಮ್ಮನೆ ಹಾಕಿಕೊಂಡು ಓಡಾಡುವುದಿಲ್ಲ. ಇದು ಆಕೆಯ ದೀರ್ಘ ಸುಮಂಗಲಿಯತನವನ್ನು ತರುತ್ತದೆ. ಆಕೆಯ ಪತಿಯು ಹಾಗೂ ಆಕೆಯ ರಕ್ಷಣೆಯ ಗುರಾಣಿಯ ಕೆಲಸ ಮಾಡುತ್ತದೆ. ವಿವಾಹಿತ ಮಹಿಳೆಯರು ಮಂಗಳಸೂತ್ರವನ್ನು ಧರಿಸುವುದು ಅತ್ಯಂತ ಶುಭವೆಂದು ಹೇಳ್ತಾರೆ. ಗೊತ್ತಾಯ್ತಾ? ಕಪ್ಪು ಮಣಿ ಇದ್ದರೆ ಎಷ್ಟು ಒಳ್ಳೆಯದು, ಗೊತ್ತಾಯ್ತಾ? ಆ ಮಂಗಳಸೂತ್ರದಲ್ಲಿ ಕಪ್ಪು ಮಣಿನೇ ಇದು ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ ಹಿಂದ್ಲೋರು. ಅದರಿಂದ ನಾವು ಅದನ್ನು ಪಾಲಿಸೋಣ. ಈಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 12/9/2025ನೇ ಶುಕ್ರವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಭಾದ್ರಪದ ಮಾಸ, ವರ್ಷ ಋತು, ಕೃಷ್ಣಪಕ್ಷ, ತಿಥಿ ಪಂಚಮಿ, ಹಗಲು 1:31, ನಕ್ಷತ್ರ ಭರಣಿ, ಹಗಲು 4:22, ಮಳೆ ಪುಬ್ಬ ನಾಲ್ಕನೇ ಪಾದ, ರಾಹುಕಾಲ 10:42ರಿಂದ 12:19, ಗುಳಿಕ ಕಾಲ 7:43ರಿಂದ 9:15, ಯಮಗಂಡ ಕಾಲ 3:23ರಿಂದ 4:58 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.